ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿಯನ್ನು ಎಸೆದು ಅವಮಾನ ಮಾಡಿದಂತ ವಕೀಲ ರಾಕೇಶನನ್ನ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಸಂವಿಧಾನಕ್ಕೆ. ದೇಶದಲ್ಲಿ ಯಾವುದೇ ಒಂದು ಹಕ್ಕುಗಳಿಗೆ ಚ್ಯುತಿ ಬಂದಾಗ ಮನುಷ್ಯನ ಒಂದು ಕಾನೂನು ಪ್ರಕಾರವಾಗಿ, ಸಂವಿಧಾನದ ಪ್ರಕಾರವಾಗಿ ಕೊಟ್ಟಿರ್ತಕ್ಕಂಥ ಹಕ್ಕುಗಳಿಗೆ ಚ್ಯುತಿ ಬಂದಾಗ ನ್ಯಾಯ ಕೊಡ್ತಕ್ಕಂಥ ಪೀಠ ಅಂತ ಹೇಳಿದ್ರೆ ಅದು ನ್ಯಾಯಾಧೀಶರು. ಇವತ್ತು ಭಾರತದ ಸರ್ವೋಚ್ಚ ನ್ಯಾಯಾಧೀಶರ ಮೇಲೆ ವಕೀಲನೊಬ್ಬ ಹೋಗಿ ತನ್ನ ಒಂದು ಶೂ ಅನ್ನ, ಚಪ್ಪಲಿಯನ್ನ ಎಸೆದಿರುವಂತ ಒಂದು ಘಟನೆ ಭಾರತದ ಸಂವಿಧಾನದ ಮೇಲೆ, ಭಾರತದ ಒಂದು ಪ್ರಜಾಪ್ರಭುತ್ವದ ಮೇಲೆ ನಡೆಸಿರ್ತಕ್ಕಂಥ ಒಂದು ದೊಡ್ಡ ದೌರ್ಜನ್ಯ ಆಗಿದೆ. ಇಲ್ಲಿ ಜಾತಿ ವ್ಯವಸ್ಥೆ ಬಗ್ಗೆ ತುಂಬಾ ಮಾತನಾಡ್ತಾರೆ. ಜಾತಿ ವ್ಯವಸ್ಥೆ ಇವತ್ತೇನಾದ್ರು ಉಳಿದಿದ್ರೆ ಜಾತೀಯತೆ ಮಾಡುವವರಿಂದ ಉಳಿದಿದೆ ಅನ್ನೋದನ್ನ ನಾವ್ ಹೇಳಕ್ ಇಷ್ಟಪಡ್ತೀವಿ. ಇವತ್ತು ಕರ್ನಾಟಕ ಸರ್ಕಾರ ಸಮಾನತೆಯನ್ನ ತರುವ ನಿಟ್ಟಿನಲ್ಲಿ ಸಮೀಕ್ಷೆ ಮಾಡಿದ್ದಕ್ಕೆ ಅಷ್ಟೊಂದು ಕೂಗಾಡೋ ಜನ ನ್ಯಾಯಾಧೀಶರ ಮೇಲೆ ಶೂ ಎಸೆದಾಗ ಅವರಿಗೆ ಯಾವುದೇ ರೀತಿಯ ಒಂದು ಇನ್ನು ನ್ಯಾಯ ಎಲ್ಲಿ ಕೇಳಬೇಕು ಅಂತ, ಇಡೀ ಪ್ರಪಂಚದಲ್ಲಿ ಭಾರತದ ಒಂದು ಘನತೆಗೆ ಎಷ್ಟು ಧಕ್ಕೆ ಆಗಿದೆ ಇದರಿಂದ ಅಂತೇಳಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಒಂದು ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಅವರ ವ್ಯಕ್ತಿತ್ವ ಮತ್ತು ಆ ಪೀಠಕ್ಕೆ, ನ್ಯಾಯ ದೇವತೆ ತಕ್ಕಡಿಯನ್ನ ಹಿಡಿದಂತ ನ್ಯಾಯ ದೇವತೆಯ ಪೀಠಕ್ಕೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಅವರು ದೊಡ್ಡ ಮನಸ್ಸು ಪಾಪ ಅವ್ರು ನೋಡಿ ಅದನ್ನ ನಾನು ಗಂಭೀರವಾಗಿ ತಗೊಳ್ಳಲ್ಲ ಅಂತ ಹೇಳಿದಾರೆ. ಅದಾಗಬಾರ್ದು, ನಾವು ಆಗ್ರಹ ಮಾಡ್ತಾ ಇದೀವಿ. ಸೈನಿಕರಿಗೂ ಇದಕ್ಕೆ ಏನ್ ಸಂಬಂಧ ಬಂಧುಗಳೇ, ತಾವೇ ಹೇಳಿ. ಆದ್ರೆ ಅವ್ರು ನೋಡಿ ಇವತ್ತು ಒಂದು ಜಾಗೃತಿ ಮೂಡಿಸ್ಬೇಕು. ಯಾವ ಕಾರಣಕ್ಕೂ ಲಾಯರ್ಗಳ ಮೇಲೆ ಕೈ ಎತ್ತೋದು, ಕರ್ತವ್ಯದಲ್ಲಿರ್ತಕ್ಕಂಥ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಅಥವಾ ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಜನಪ್ರತಿನಿಧಿಗಳ ಹಲ್ಲೆ ಮಾಡ್ತಕ್ಕಂಥದ್ದು ಎಲ್ಲೋಗ್ತಾ ಇದೆ. ಕಾನೂನನ್ನ ಯಾರೇ ಕೈಗೆತ್ಕೊಂಡ್ರು ಕೂಡ ನಾವು ಅದನ್ನ ವಿರೋಧ ಮಾಡ್ಬೇಕು, ಖಂಡಿಸ್ಬೇಕು. ಶಿಕ್ಷೆ ಇರ್ತಕ್ಕಂಥದ್ದೇ ಅಂತವ್ರು ಕೊಡೋದಕ್ಕೋಸ್ಕರ. ನಮಗ್ ಗೊತ್ತಿದೆ, ಇವತ್ತು ಈ ಪ್ರತಿಭಟನೆ ಮಾಡ್ಬೇಕಾದ್ರೂ ನಮ್ಮ ಪೊಲೀಸ್ನವ್ರಿಗೂ ಪಾಪ ನೋಡಿ, ಅವ್ರು ಕಾನೂನು ಪಾಲನೆ ಅಷ್ಟೇ ಮಾಡ್ಬೇಕು. ಕಾನೂನು ಏನ್ ಹೇಳುತ್ತೆ? ನ್ಯಾಯ ಕೊಡ್ಬೇಕಾದಂತ ನ್ಯಾಯಾಧೀಶರಿಗೆ ರಕ್ಷಣೆ ಇಲ್ಲ ಅಂದ್ರೆ ನಾವ್ ಯಾರಿಗೋಸ್ಕರ? ಅವ್ರಿಗೆ ರಕ್ಷಣೆ ಕೇಳೋದು ನಾಗರಿಕರ ಕರ್ತವ್ಯ ಅಲ್ವಾ? ನಾಗರಿಕರಾಗಿ ನಾವೆಲ್ಲರೂ ಕೂಡ ದೇಶ ಸೇವೆಗೋಸ್ಕರ ತಮ್ಮ ಒಂದು ಜೀವನವನ್ನ ಸವೆಸಿ ಬಂದಿರತಕ್ಕಂತ ನಮ್ಮ ಮಾಜಿ ಸೈನಿಕರು, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವರ ಒಂದು ಸಾರ್ವಜನಿಕ ಕಾಳಜಿ ಎಷ್ಟೊಂದಿದೆ. ಆ ವ್ಯಕ್ತಿಯನ್ನ ಕೂಡಲೇ ಬಂಧಿಸ್ಬೇಕಿಲ್ಲ ಅಂದ್ರೆ ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ಡಿಫರೆನ್ಸ್ ಇರೋದಿಲ್ಲ. ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡೋದಕ್ಕೆ ಈ ದೇಶದಲ್ಲಿ ಕಾನೂನು ಇರ್ತಕ್ಕಂಥದ್ದು. ತಕ್ಷಣ ಆ ರಾಕೇಶ್ ಯಾರು ನ್ಯಾಯಪೀಠಕ್ಕೆ ತನ್ನ ಒಂದು ಪಾದರಕ್ಷೆಯನ್ನ ಎಸ್ದಿದ್ದಾನೆ ಅವನನ್ನ ಶಾಶ್ವತವಾಗಿ ವಜಾಗೊಳಿಸ್ಬೇಕು. ಮಾತ್ರವಲ್ಲ, ಮುಂದೆ ಕೂಡ ಪ್ರತಿನಿತ್ಯ ಸೈನಿಕರ ಮೇಲೆ ದಾಳಿಗಳು, ಪೊಲೀಸ್ನವರ ಮೇಲೆ ದಾಳಿಗಳು, ಲಾಯರ್ಸ್ ಮೇಲೆ ದಾಳಿಗಳು, ಪತ್ರಕರ್ತರ ಮೇಲೆ ದಾಳಿಗಳು, ನೀವೆಲ್ಲರೂ ಕೂಡ ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥ ಶಕ್ತಿಗಳು. ಹಾಗಾಗಿ ಇಂಥದನ್ನ ತಡೆ ಹಿಡಿಬೇಕಾದ್ರೆ ನಾಗರಿಕರು ಸದಾಕಾಲ ಜಾಗೃತಿಯಿಂದ ಇದು ನಮ್ಮ ಸೇವೆಯನ್ನ ಮಾಡ್ತಕ್ಕಂಥ ಇವರೆಲ್ಲರ ನೆರವಿಗೆ ಧಾವಿಸ್ಬೇಕು ಅಂತ ಹೇಳಿ ಈ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ನಮ್ಮ ಸಂದೇಶವನ್ನ ನಾವು ಪ್ಲೇ ಕಾರ್ಡ್ಸ್ ಅಲ್ಲಿ ತೋರಿಸ್ತಾ ಇದ್ದೀವಿ. ಭಾರತ ಎಲ್ಲರಿಗಿಂತ ದೊಡ್ಡದು ಅಂತ ಹೇಳೋದಕ್ಕೆ ರಾಷ್ಟ್ರ ಧ್ವಜವನ್ನ ಹಿಡಿದಿದ್ದೀವಿ. ನಾವು ಯಾವುದೇ ಒಂದು ಪಾಲಿಟಿಕ್ಸ್ ಮಾಡೋದಕ್ಕೆ ಇಂಥ ಒಂದು ವಿಷಯಗಳನ್ನ ಬಳಸ್ಕೊಳ್ಳಲ್ಲ. ಸುಪ್ರೀಂ ಕೋರ್ಟ್ ಸುಪ್ರೀಂ, ನಮ್ಮ ನ್ಯಾಯಾಧೀಶರು ಸುಪ್ರೀಂ, ಅವರಿಗೆ ರಕ್ಷಣೆ ಕೊಡ್ಲೇಬೇಕು. ಅವರ ಮೇಲೆ ನಡೆದಂತವರಿಗೆ ಉಗ್ರ ಶಿಕ್ಷೆ ಆಗ್ಲೇಬೇಕು, ಉಗ್ರ, ಅತ್ಯಂತ ಉಗ್ರ ಶಿಕ್ಷೆ ಆಗ್ಲೇಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀವಿ.
ನಾವು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಎಲ್ಲ ಮಾಜಿ ಸೈನಿಕರು, ವೀರನಾರಿಯರು, ಇವತ್ತೊಂದು ದಿನ ತಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ, ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಒಬ್ಬರು ವಕೀಲರು ಅವ್ರಿಗೆ ಬೂಟ್ ಎಸೆದು ಅಗೌರವಿಸಿದ್ರೆ, ನಮ್ಮ ಭಾರತ ದೇಶಕ್ಕೆ ಸರ್ವೋಚ್ಚವಾದ ನ್ಯಾಯಪೀಠಕ್ಕೆ ಅಗೌರವ ತೋರಿಸಿದಂಥ ವ್ಯಕ್ತಿಯನ್ನು ನಾವು ಅವ್ರನ್ನ ಇಡೀ ಭಾರತ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಮೊದಲು ಅವ್ರಿಗೆ ಅರೆಸ್ಟ್ ಮಾಡಬೇಕು, ಬಂಧಿಸಬೇಕು ಅವ್ರಿಗೆ ಕೂಡಲೇ. ನಾವೊಂದು ಮೆಸೇಜ್, ಭಾರತ ದೇಶದಲ್ಲಿ ಪ್ರತಿಯೊಬ್ಬನು ಕಾನೂನನ್ನು ಮತ್ತು ನ್ಯಾಯಪೀಠಕ್ಕೆ ಅಗೌರವ ಸಲ್ಲಿಸಿದಂಥ ವ್ಯಕ್ತಿಗೆ ಅವ್ರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಟ್ಟು ನಾವು ಭಾರತೀಯರಿಗೆ ಒಂದು ಮೆಸೇಜ್ ಕೊಡಬೇಕು. ಇಲ್ಲಾಂದರೆ ನಾಳೆ ಇದನ್ನು ಮತ್ತೊಬ್ಬ ಲಾಯರು ಇದನ್ನು ಮರುಕಳಿಸ್ಬೋದು ಅಥವಾ ಕಾನೂನು ಕೈಗೆತ್ಕೊಳ್ಳೋದು, ಇನ್ನೊಂದು ಇದೇ ರೀತಿ ಒಂದು ಘಟನೆ ನಡಿಬೋದು. ಅದಕ್ಕೆ ನಾವು ಇವತ್ತೊಂದು ದಿನ ಮುಖ್ಯ ಸರ್ವೋಚ್ಚ ನ್ಯಾಯಾಧೀಶರಿಗೆ ನಾವು ಸೈನಿಕರು, ನಾವು ಗಡಿಗ ಭಾಗಗಳಲ್ಲಿ ದೇಶವನ್ನು ರಕ್ಷಿಸಿದಂಥ ಯೋಧರು ಇವತ್ತು ಒಂದು ಸರ್ವೋಚ್ಚ ನ್ಯಾಯಾಲಯಕ್ಕೆ ನ್ಯಾಯಾಧೀಶರ ಪೀಠಕ್ಕೆ ಅಗೌರವ ಸಲ್ಲಿಸೋದನ್ನ ಖಂಡಿಸಿ ಅವರ ಸಪೋರ್ಟ್ಗೆ, ಇವತ್ತು ನ್ಯಾಯಾಧೀಶರ ಸಪೋರ್ಟ್ಗೆ ಆ ಒಂದು ಕಾನೂನನ್ನು ಅಗೌರವ ತೋರಿಸಿ ಆ ಕಾನೂನನ್ನ ಕೈಗೆತ್ಕೊಂಡು ಬೂಟೆಸೆದಂಥ ವ್ಯಕ್ತಿನ ಬಂಧಿಸ್ಬೇಕಂತ ನಾವೆಲ್ಲರೂ ಸೈನಿಕರು ಆಗ್ರಹ ಪಡಿಸ್ತಾ ಇದ್ದೇವೆ. ಭಾರತ ಸರ್ಕಾರ ಕೂಡಲೇ ಅವ್ರನ್ನ ಬಂಧಿಸಿ, ಏನು ಇವತ್ತೊಂದು ದಿನ ನ್ಯಾಯಾಧೀಶರಿಗೆ ಅಗೌರವ ತೋರಿಸಿದ್ದಾರೆ, ಅವ್ರಿಗೆ ಒಂದು ರಕ್ಷಣೆ ಕೊಡುವಂಥ ಕೆಲಸ ಕೂಡ ಆಗಬೇಕು ಅಂತ ತಮಗೆಲ್ರಿಗೂ ನಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಳ್ತಿದ್ದೀವಿ.